ಯಾಕೋ ಕಂದ ಕಟ್ ಮಾಡ್ಬಿಟ್ಟೆ ನೀನು ಅವಾಗ್ಲೇ?
ಒಳಗೆ ಹೋಗ್ತೀನಿ ತಡೀರಿ, ಒಂದು ರೌಟು ವಾದ ಮಾಡ್ತಾ ಇದ್ದೀನಿ.
ತಿರು ನೀನು ಒಂದನ್ನ ಮಾಡು, ಎರಡನ್ನ ಮಾಡು. ನಾನು ನಿನ್ನ ಕೂತ್ಕೊಂಡಿರ್ಬೇಕಾದ್ರೆ, ಅಮಾವಾಸ್ಯೆ ಪೂಜೆ ಕೂತ್ಕೊಂಡಿರ್ಬೇಕಾದ್ರೆ ನೀನು ಫೋನ್ ಕಟ್ ಮಾಡಿದ್ರೆ ಬರ್ಬಾರ್ದು ಕಷ್ಟ ಬರುತ್ತೆ ನಿನ್ಗೆ. ಈಗಲೇ ಬರ್ಬಾರ್ದು ಕಷ್ಟ ಬಂದು ದುಡ್ಡು ಕಾಸು ಅಂತ ಅಲಿತಾ ಇದ್ದೀಯಾ. ತಿರುಗಿ ಮುಂದಕ್ಕೆ ತಿರ್ಗಾ ಬರ್ಬಾರ್ದು ಕಷ್ಟ ಬಂದು ಹೆಸರು ಕೇಳಿಸ್ಕೊಂಡು ಮರ್ಯಾದೆ ಎಲ್ಲ ಕೇಳಿಸ್ಕೊಂತೀಯ. ನಾನು ಹೇಳ್ದಂಗೆ ಮಾಡು, 10 ನಿಮಿಷ ಸುಮ್ಮನೆ ನನ್ನ ಜೊತೆ ಮಾತಾಡು. ನಿನಗೆ ಬಂದಿರೋ ಕಷ್ಟ ಎಲ್ಲ ಒಂದೊಂದೇ ಇನ್ನು 2 ದಿವಸದಲ್ಲಿ ಎಲ್ಲ ಕ್ಲಿಯರ್ ಮಾಡ್ತೀನಿ, ಆಯ್ತಾ?
ಹ್ಮ್, ಆಯ್ತು.
ಫೋನ್ ಕಟ್ ಮಾಡೋದು ಅದು ಇದು ಎದ್ದೋಗೋದು ಮಾಡಿದ್ರೆ ನಿನಗೆ ಬರ್ಬಾರ್ದು ಕಷ್ಟ ಎಲ್ಲ ಬರುತ್ತೆ ಇನ್ನ 2 ದಿವಸ ಒಳಗೆ.
ಒಳಗಡೆಗೆ ಹೋಗಿ ಮಾತಾಡ್ತೀನಿ.
ಒಳಗಡೆಗೆಲ್ಲ ನಾನು ಏನೋ ಮಾತಾಡ್ತಾ ಇದ್ದೀನಿ, ಸುಮ್ಮನೆ ಕುಂತಿರ್ಬೇಕು.
ಆಯ್ತು.
ಗೊತ್ತಾಯ್ತಾ? ನಾನು ನಿನಗೋಸ್ಕರ ಪೂಜೆ ಮಾಡ್ತೀನಿ. ನಾನು ತಪಸ್ ಮುಗಿಸ್ಕೊಂಡು ಬರ್ಬೇಕಾದ್ರೆ ನಿನ್ ಕಷ್ಟ ದೇವ್ರು ಬೇಡ್ಕಂತಿದ್ದಲ್ಲೋ ಸ್ವಾಮಿ ಹಿಂಗಾಯ್ತಂತ ನನಗೆ ಗೋಚರಿಸ್ತು.
ಹಾ. ಹಾ.
ನಾನು ಇಲ್ಲೇ ಬರ್ಬೇಕಾದ್ರೆ ಅಮಾವಾಸ್ಯೆ ಇವತ್ತು ಕುಂತಿದ್ದೀನಿ, ನಾನೇ ಭಯ ಪಡ್ತಿಲ್ಲ, ನೀನ್ ಮನೇಲಿರೋ ಏನಕ್ಕೆ ಭಯ ಪಡ್ತಿದ್ಯಾ?
ಓ. ಹ್ಮ್. ಇಲ್ಲಿ ಯಾರು ಇವತ್ತು ಮುಚ್ಚಿ ಬಂದ್ರ ಅದಕ್ಕೆ
ಎಲ್ಲಿ?
ಗಿಡದಾಗ.
ಅಲ್ಲೆಲ್ಲ ಗಿಡ್ಲಿ, ನೀನ್ ನನ್ನ ತಲೆ ಕೆಡ್ಸ್ಕೊಂಬೇಡ. ನಾನ್ ಬೇರೆ ಕಡೆ ಇರೋದು, ನಾವು ಸಾವಿರಾರು ಕಿಲೋಮೀಟರ್ ದೂರದಲ್ಲಿದ್ದೀನಿ, ಆಯ್ತಾ?
ಹ್ಮ್. ಹ್ಮ್.
ಏನೋ ಇಲ್ಲಿ ಯಾವ್ದೋ ಒಂದು ಸ್ಮಶಾನದಲ್ಲಿ ಕೂತ್ಕೊಂತಿದ್ದೀನಿ.
ಓ. ಓ ಓ.
ಈಗ ಮಣ್ಣು ಮಾಡೋಗಿದ್ರು ಯಾವ್ದೋ ಒಂದು ಹೆಂಗ್ಸ್ನ.
ಓ, ಇಲ್ಲೂ ಹೆಂಗ್ಸೆ ಮುಂದ್ ಮಾಡಿರೋದು.
ಹಾ, ಆಯ್ತಾ?
ಏ, ಕದ ತೆಗಿ ಮಗ.
ಓಯ್, ಒಂದ್ ನಿಮಿಷ ಸುಮ್ನಿರೋ, ಎದ್ರಕೊಂಬೇಡ ಕಣೋ, ನಾನಿದ್ದೀನಿ.
ಒಂದ್ ಒಂದ ಮಾಡಿ.
ಒಂದ್ ನಿಮಿಷ ನಾನು ಹೇಳೋದ್ ಕೇಳ್ಕೊ. ಫೋನ್ ಕಟ್ ಮಾಡಿದ್ರೆ ತಿರ್ಗಾ ಬರ್ಬಾರ್ದು ಕಷ್ಟ ಬರುತ್ತೆ ಅಂತ ನಾನು ಹೇಳ್ತಾ ಇಲ್ವಾ ನಿನ್ಗೆ?
ಓ.
ಒಂದ್ ನಿಮಿಷ ಹೇಳೋದ್ ಕೇಳಿಸ್ಕೊ,
ನಿದ್ದೆ ಬರಲ್ಲ ಇನ್ನೆಲ್ಲ ಇವತ್ತು.
ಗೊತ್ತಾಯ್ತನೋ?
ಗೊತ್ತಾಗ್ತಾ ಇತ್ತು ಸ್ವಾಮಿ.
ಆಮೇಲೆ ನಾನು ಆ ಗುಂಡಿ ಮೇಲೆ ಕೂತ್ಕೊಂಡು ನನ್ನ ಮಂತ್ರ ಪ್ರಯೋಗ ಎಲ್ಲ ಮಾಡಿ
ಒಂದ್ ಸ್ವಲ್ಪ ನೀರ್ ಕುಡಿತೀನಿ ತಡೀರಿ.
ಒಂದ್ ನಿಮಿಷ ತಡಿ, ಕುಡಿಬೇಡ, ಈ ಕುಡಿಬಾರ್ದು, ಈ ಕುಡಿಬಾರ್ದು.
ಹ್ಮ್. ಹ್ಮ್.
ಗುಂಡಿ ಮೇಲೆ ಕೂತ್ಕೊಂಡು ನನ್ನ ಮಂತ್ರ ಪ್ರಯೋಗ ಮಾಡಿ ಎಣ ಎಬ್ಬರ್ಸ್ ಕುಂಡ್ರಿಸಿದೀನಿ.
ಹ್ಮ್.
ಅದು ಒಂದು ಅಮ್ಮ ಮುತ್ತೈದೆ, ಇಷ್ಟ ಅಗ್ಲ ಕುಂಕುಮ ಇಕ್ಕವ್ರೆ, ಹಿಂದ್ಗಡೆ ಹೂವ ಮುಡ್ಸವ್ರೆ, ಹಸಿರು ಸೀರೆ ಉಡ್ಸವ್ರೆ, ಎಣ ಅಲ್ವನೋ?
ಯಾವ್ದೋ ನಾಯೋ ಗಾಳಿನೋ ಇದು ಹಿಂಗ್ ಎದ್ರಿ ಬಂತು. ಛೈ ನಡಿ. ಯಾವ್ದೋ ಬೊಗಳ್ದಂಗ್ ಸುಮ್ಮನೆ ನಿಂತೈ ಸ್ವಾಮಿ ನಾಯಿ.
ಎಲ್ಲಿ?
ಇಲ್ಲಿ ಯಾವ್ದೋ.
ಏ ಅದೇ ಕಣೋ, ದೆವ್ವ ಕಣೋ ಅದು, ಅಮ್ಮ ದೆವ್ವ ಕಣೋ.
ಆಫ್ ಮಾಡಿ, ಆಫ್ ಮಾಡಿ.
ಈ ರೀತಿ ಬರುತ್ತೆ. ಸೈನ್ ಅಪ್ ಅಂತ.
ಖಂಡಿತ ಹೋಗುತ್ತೆ. ನೀವು ಹೋದ್ಮೇಲೆ ಅದು ಹೋದಂಗೆನೆ.
ನಾ
ಅಲ್ಲ, ನೀವು ಹೋದ್ರೆ
ಇಲ್ಲ, ನಾವೆಲ್ಲೂ ಹೋಗಿ ಮನೆ ಬಿಟ್ಟು ಹತ್ತಿರ ಹೋಗಿಲ್ಲ.
ಅಲ್ಲಲ್ಲ, ಅದು ಒಬ್ಬೊಬ್ರಿಗೆ ಒಂದೊಂದು ಬರುತ್ತಲ್ಲ.
ಹ್ಞೂ. ಏ ಇವರು ಇವು ಯಾರು ಇವರಾ?
ನಾನು ಅಂದ್ರೆ ಎಲ್ಲಿ ಇಷ್ಟೊತ್ತಕ ಮಾತಾಡಿದ್ದು, ಅವರು ಈಗ ಮಾತಾಡಿದ್ರಲ್ಲ ಬೆಳಗ್ಗೆಯಿಂದ ನಿಮ್ಮ ಜೊತೆ ಫೋನಾಗೆ, ಅವರು ನಮ್ಮ ಫ್ರೆಂಡು, ಬಾಯ್ ಫ್ರೆಂಡ್ ನನಗೆ.
ಹಾಂ ಹಾಂ.
80 ಡಿಗ್ರಿ ಸೆಲ್ಸಿಯಸ್ಗಿಂತ ಅವರ ಪ್ರಾಣವನ್ನು ಉಳಿಸಿಕೊಳ್ಳುವಾಗ 50-60 ಸೆಲ್ಸಿಯಸ್ ಬಂದರೆ ಅವರ ಪ್ರಾಣ ಪಕ್ಷಿ ಹಾರಿ ಹೋಗುತ್ತದೆ. ಅವರ ಪ್ರಾಣಿ ಪಕ್ಷಿ ಹಾರಿ ಹೋಗುವುದಕ್ಕಿಂತ ಮುಂಚೆ ಮಾರ್ಗ ಮಧ್ಯೆ ಸಾಗಿಸುತ್ತಿರುವ ಮತ್ತು ಸಿಎಂ ಮನೆ ಮುಂದೆ ಧರಣಿಯನ್ನು ಕೂತು ಉಳಿತಾರ ಮಾಡುವಾಗ ಅವರು ಹೋಗುತ್ತಿರುವ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಅವರು ಕ್ಯಾಮ್ರಾಮನ್ ಸುಪ್ರಮನ್ ಜೊತೆ ಸೂರ್ಯಮನ್ ಕನಮನ್, ಬೆಂಗಳೂರು.
ಹಲೋ,
ಹಲೋ,
ಯಾರು?
ನಾವು ಕೊರೋನಾ ಸರ್.
ನನ್ಗೆ ಯಾಕೆ ಮಾಡಿದ್ರಾ?
ಸರ್ ನಿಮಗೆ ಅಂತ ಅಲ್ಲ, ಇದು ಎಲ್ಲರಿಗೂ ಸಂಬಂಧಪಟ್ಟಿದ್ದು.
ಹಾಂ,
ಈ ಕೊರೋನಾ ಬಂದು ಜನ ಈಗ ಸಾಯ್ತಾ ಇದ್ದಾರೆ, ಇದ್ರ ಬಗ್ಗೆ ನೀವು ಏನು ಹೇಳ್ತೀರಾ ಸರ್?
ಇದು ಬಿಸಿನೀರು ಕುಡಿಬೇಕು, ಬಿಸಿ ಬಿಸಿ ಸ್ನಾನ ಮಾಡ್ಕೋಬೇಕು, ಬಿಸಿ ಊಟ ಮಾಡಬೇಕು, ಮಾಸ್ಕ್ ಹಾಕ್ಕೋಬೇಕು, ಆಮೇಲೆ ಕೈಯ ಇದೆಂಥದ್ದು ಗೊಣ್ಣೆ ಯಂತ್ರದ ಕೈ ತೊಳ್ಕೊಬೇಕು, ಕೈ ಅಲ್ಲ ಕೈ ಸವರ್ಕೋಬೇಕು, ಆಮೇಲೆ ಹಾಂ ಹ್ಞೂ ಸ್ಯಾನಿಟೈಸರಾಗೆ ಇದನ್ನು ಕೈ ತೊಳ್ಕೊಂಡು ಮೂಸಿ ನೋಡ್ಕೋಬೇಕು.
ಹಾಂ ಹಾಂ ಹ್ಞೂ ಸ್ಯಾನಿಟೈಸರ್. ಸ್ಯಾನಿಟೈಸರ್ ಗೊಣ್ಣೆ ಅಲ್ಲ ಸರ್, ಅದು ಗೊಣ್ಣೆ ಅಂತ ಹೇಳ್ಬಾರ್ದು.
ಅಲ್ಲ ಹಂಗೆ ಬರ್ತೈತೆ ಹಿಂಗೆ ಅದ್ಮೀರಿ.
ಹಾಂ ಹಾಂ
ಆಮೇಲೆ ಇದು ಎಲ್ಲೂ ಜನದಿಂದ ಆಚೆಗಡೆ ದೂರ ಮಾರ್ಕೆಟ್ ಪಾರ್ಕೆಟ್ಗೆ ಬೇಕಾಬಿಟ್ಟಿ ಓಡಾಡಬಾರ್ದು. ಆಮೇಲೆ ಇದೆಂಥದ್ದು ಮನೆಗೆ ಬಿಟ್ಟು ಆಚೆ ಎಲ್ಲೂ ಹೋಗ್ಬಾರ್ದು. ಆಮೇಲೆ ನಿಮಗೆ ಯಾರಿಗೆ ಗೊತ್ತಿರ್ತೈತೆ ಅವ್ರಿಗೆ ನೀವು ಹೇಳ್ಬೇಕು, ನಿಮಗೆ ನಮಗೆ ಗೊತ್ತಿರೋದು ನಾವು ಹೇಳ್ಬೇಕು. ನಿಮ್ಮ ಕೈಲೇನೋ 500 1000 ಇದ್ದರೆ ದಾನ ಮಾಡ್ಬೇಕು ಬಡವ್ರ ಬಗ್ಗರಿಗೆ. ನಮ್ಮ ಕೈಲಿ 50 ರೂಪಾಯಿ ಇದ್ದರೆ ದಾನ ಮಾಡ್ಬೇಕು. ಇಷ್ಟೇ ಸ್ವಾಮಿ.
ಸರ್
ನಾನು ಮನೆ ಕುತ್ಕೊಂಡ್ಬಿಟ್ಟಿದ್ದೀನಿ.
ಒಂದು ನಿಮಿಷ.
ಆಯ್ತು ಸ್ವಾಮಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ನರಸಿಂಹರಾಜು ಬಳ್ಳಾಪುರ ಸ್ವಾಮಿ.
ಅದೇನು ಬಳ್ಳಾಪುರ ಅಂದರೆ?
ಬೂಡ್ನಳ್ಳಿ, ಇದು ತುಮಕೂರು ಹತ್ರ ಬಳ್ಳಾಪುರ.
ಹಾಂ, ತುಮಕೂರಿಂದ ನರಸಿಂಹರಾಜು ಬಳ್ಳಾಪುರ ಅಲ್ವಾ?
ಬಳ್ಳಾಪುರ, ನರಸಿಂಹರಾಜು ಬಳ್ಳಾಪುರ.
ನರಸಿಂಹರಾಜು ಬಳ್ಳಾಪುರ ಅವರು ಒಳ್ಳೆ ಆರೋಗ್ಯದ ಬಗ್ಗೆ ಟಿಪ್ಸನ್ನು ಕೊಟ್ಟಿದ್ದಾರೆ.
ಹಾಂ,
ಕೊರೋನಾ ಬಗ್ಗೆ ಜನಜಾಗೃತಿಯನ್ನು ಮೂಡಿಸಲು ಮತ್ತು ಜನರಲ್ಲಿ ಆತಂಕವನ್ನು ಹೋಗಲಾಡಿಸಲು ಮತ್ತು ಹೆದರ್ಕೊಳ್ಬಾರ್ದು, ಯಾವುದೇ ಕಾರಣಕ್ಕೂ ಹೆದರ್ಕೊಬಾರ್ದು. ನರಸಿಂಹರಾಜು ಅವರು ಜೀವನದಲ್ಲಿ ಹೇಗೆ ಮಾಡ್ಕೊಂಡಿದ್ದಾರೆ, ಹೇಗೆ ಗೊಣ್ಣೆ ಥರದ್ರಲ್ಲಿ ಕೈ ತೊಳ್ಕೊಬೇಕು, ಆಮೇಲೆ ಬಿಸಿ ಊಟ ಮಾಡಬೇಕಾ,
ಅಲ್ಲ ಅಲ್ಲ, ಅದೆಂಥದ್ದು ಹೇಳಿರಲ್ಲ, ಅದೇ ಹಂಗೆ ಅನ್ನಕ್ಕೆ ಹೋಗ್ಬೇಡಿ ಪಾಪ. ಅದು ಅದೇನೋ ಅಂದ್ರಲ್ಲ,
ಇದು ಗೊಣ್ಣೆ ಥರದ್ದು ಅಂದರೆ ಏನು, ಸ್ಯಾನಿಟೈಸರ್.
ಹ್ಞೂ, ಅದನ್ನು ನನಗೆ ಹೇಳಕ್ಕೆ ಬರಲ್ಲ ಸ್ವಾಮಿ.
ಹಾಂ, ಸ್ಯಾನಿಟೈಸರಲ್ಲಿ ಕೈ ತೊಳ್ಕೊಬೇಕು, ಬಿಸಿ ಊಟ ಮಾಡಬೇಕು, ಆಮೇಲೆ ಬಿಸಿ ನೀರು ಸ್ನಾನ ಮಾಡಬೇಕು, ಆಮೇಲೆ ಮಾರ್ಕೆಟ್ಗೆಲ್ಲ ಹೋಗ್ಬಾರ್ದು,
ಮಾರ್ಕೆಟ್ಗೆ ನಮಗೆ ಜನ ಇರ್ತಾವೆ ಹೋಗ್ಬಾರ್ದು. ಆಮೇಲೆ
ಜನ ಇರೋ ಹೋಗ್ಬಾರ್ದು ಅಂತ ಅವರು ಜನರಿಗೆ ಆರೋಗ್ಯ, ಕರ್ನಾಟಕದ ಜನರಿಗೆ ಆರೋಗ್ಯದ ಬಗ್ಗೆ ಒಂದು ಕಾಳಜಿಯನ್ನು ವಹಿಸಿ ಅವರು ಒಳ್ಳೆ ಸಲಹೆಯನ್ನು ಕೊಟ್ಟಿರ್ತಾರೆ.
ಹ್ಞೂ
ಹೀಗೆ ನರಸಿಂಹರಾಜು ಅವರಿಗೆ ದೇವರು ಆಯುರ ಆರೋಗ್ಯ ಐಶ್ವರ್ಯ ಸಕಲ ಸಂಪಾದಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡ ಮುಂದಿನ ಆಲೋಚನೆಯನ್ನು ಮಾಡಿಕೊಂಡು ಹೋಗುತ್ತಿರುವಾಗ ಬರುತ್ತಿರುವಾಗ ನಾನು ಮಾಡುತ್ತಿರುವಾಗ ಹೋಗುತ್ತಿರುವಾಗ ಎಲ್ಲ ಕರ್ಮ ಮಾಡುತ್ತಿರುವಾಗ ನಿನ್ಗೇನು ಕಷ್ಟ ಎಲ್ಲ ದೂರ ಮಾಡಿ ಇದು ಮಾಡಿ.
ನೀವು ನಮ್ಮ ಓಡ್ಸೋಳಿರ ಬಂದು ನೋಡಿ ಇಲ್ಲಿ ಟೇರ್ ಮ್ಯಾಕೆ ಬರ್ತದೆ. ಹಾಂ, ಹಲೋ, ಕೋಳಿ ಕುಟ್ಟಕ್ಕೆ ಬಂತು ಸ್ವಾಮಿ, ಅಡಿಗೆ ಮುಂಜೆ ಬಂತು.
ಹಾಂ, ಹೇಳಿ ಹೇಳಿ ಹೇಳಿ.
ಏನು ರಾಗಿ ಕಾಳು ಅನ್ಕೊಂಬಿಟ್ಟಿರ್ಬೇಕು ನಿಮ್ಮವು ನೋಡಿ.
ಅಲ್ಲ ಅಲ್ಲ, ಇದು ಕೋಳಿ ನಾ ಇದು ಅಟ್ಟಿಸ್ಕೊಂಬಂತಲ್ಲ, ನನ್ನ ಅಡಿಗೆ ಬಂದ್ಬಿಡ್ತು. ಹುಂಜ ಅಟ್ಟಿಸ್ಕೊಂಬಂತು.
ಹ್ಞೂ.
ಓ, ನನ್ನ ಹತ್ರಕ್ಕೆ ಬಂದು ನನ್ನ ಚೇಂಜಿಗೆ ಬಂದು ನಾನೇ ಮಾಡೋಣ ಓಡ್ತು.
ಅಲ್ಲ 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 ಸರ್,
ಹಾಂ.
ಅವು
ಹೇ,
ಹಲೋ.
ನಮ್ಮದೇ ಸ್ವಾಮಿ ಕೋಳಿ.
ಅಲ್ಲ, ನಿಮ್ಮದೇ ಆಗಲಿ.
ಓ,
ಅವು ರಾಗಿ ಕಾಳು ಅನ್ಕೊಂಡು ಕುಕ್ಕಕ್ಕೆ ಬಂದ್ಬಿಟ್ಟವೆ ಅಲ್ವಾ?
ರಾಗಿ ಕಾಳೇನಿಲ್ಲ, ಇದು ಹುಂಜ ಅಟ್ಟಿಸ್ಕೊಂಬಂತು.
ನೀವು ಪಂಚೆ ಉಟ್ಕೊಂಡಿದ್ದೀರಲ್ವಾ?
ಪಂಚ ಲುಂಗಿ.
ಹ್ಞೂ, ಲುಂಗಿ.
ಹಾಂ.
ಆ ಲುಂಗಿ ಅಡೆ ನೋಡ್ಬಿಟ್ಟು ಎಲ್ಲೋ ರಾಗಿ ಕಾಳು ಅನ್ಕೊಂಬಿಟ್ಟವ್ ನಿಮ್ಮವು ಎರಡು ನೋಡಿ.
ಏನು ಹೇಳಿ?
<laughs> ಅದೇ ನಿಮ್ಮವು ಎರಡು.
ಓ, ಇವರೇ ಇದು ಅದೆಂಥದ್ದು ಮಾತಾಡಾರೆ.
ಹಾಂ.
ಈಗ ಬಂದಿರೋದು ಹೇಳ್ರಿ, ಅದು ಅದೇನು ಅವಕ್ಕೇನು ಇನ್ನು ಮ್ಯಾಗಡೆಗೆ ಬಂದು ಇದು ಡ್ರಾಯರ್ ಇಟ್ಕೊಂಡ್ರೆ ಕುಕ್ಕಾಕ್ಬಿಟ್ಟಾವ.
<laughs> ಏನ ಇರ್ಲಿ ಬಿಡಿ, ಕ್ಷಮಿಸಿ.
ಹಾಂ ಹಾಂ.
ನರಸಿಂಹರಾಜು ಬಳ್ಳಾಪುರ ಅವರು ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಿಕೊಂಡು ಅವರು ಬೀರುವಾಗ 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 ಸೀನುವಾಗ ಕೆಮ್ಮುವಾಗ ನೆಗಡಿಯಾದಾಗ ಹಾಲಲ್ಲಿ ಪಾಲಲ್ಲಿ ಕೊನ್ನಲ್ಲಿ ನಿಂತಲ್ಲಿ ನಿಂತಲ್ಲಿ ಕುಂತಲ್ಲಿ ನಿಂತಲ್ಲಿ ಮಂಗಲದಲ್ಲಿ ಮನಗದಲ್ಲಿ ಬೂರುವಾಗ ಮಾರ್ಕೆಟಲ್ಲಿ ಸಂತೆಯಲ್ಲಿ ಓಡಾಡ್ಕೊಂಡು ಬಾರ್ದು ಮತ್ತು ಸೀನುವಾಗ ಕೆಮ್ಮುವಾಗ ಗೊನೆ ತರದು ಕೈಗೆ ಹಾಕೊಂಡು ಒರೆಸ್ಕೊಂಡು ತಿನ್ನುವಾಗ ಓಡಿಸ್ಕೊಂಡು ಮನುವಾಗ ಮಾಡ್ಕೊಂಡು ಮಾಡಿಕೊಂಡು ಮಾಡುವಾಗ ಮಾಡುವಾಗ ಹೋಗುವಾಗ.
ಇವ್ರೆ ಅಣ್ಣರೇ, ಏನು ನೀವು ಏನು ಯಾರು ಏನು ಹೇಳು ಮಂತದ ಐನಾರು ಅಥವಾ ಇದು ಜನ ಇವ್ರಿಗೆ ಕೊರೋನಾದ ಬಗ್ಗೆ ಏನೋ ಅವ್ರಿವ್ರಿಗೆ ಒಳ್ಳೇದು ಎರಡು ಮಾತಾಡೋಕೆ
ಹಾಂ ಸರ್, ಕೊರೋನಾ ಬಗ್ಗೆ ಇದು ಹಾಡಾಡ್ಕೊಂಡು ಸರ್. ಈಗ ಈಗ ಹಾಡುಗಳು ಬರಲ್ವಾ?
ಹೇಳಿ ಹೇಳಿ ಸ್ವಾಮಿ.
ಆ ಹಾಡುಗಳು ಹಂಗೆ ಹಾಡ್ಕೊಂಡು ನಾವು ಹೋಗೋದು ಸರ್ ಅಷ್ಟೇ.
ಏನಿಲ್ಲ ಸ್ವಾಮಿ, ನೋಡಿ ಹಳ್ಳಿಗಳಾಗೆ ನಿಮ್ಮಂಗೆ ಎಲ್ಲ ಸಾಹುಕಾರ ಇರಲ್ಲ, ಬಡವ್ರು ಇರ್ತಾರೆ.
ಹಾಂ ಹಾಂ.
ಅವ್ರು ಅವ್ರಿಗೊಂದು 100 ರೂಪಾಯಿದು ಒಂದು ಮಾಸ್ಕು, ಆಮೇಲೆ ಎಂಥದ್ದು ಕೈಗೆ ಹಾಕ್ಕೊಳೋದು ಇದು ಅದು ಎಂಥದ್ದು ಸುನಿಸ ಇದು ಅದು ಅದು ಕೊಡೋದು, ಆಮೇಲೆ ಏನ ಮಾಡಿ ಹಿಂಗೆ ಹೇಳ್ಬಿಟ್ರೆ ನೀವು ಅಮಾಯಕರು ಏನು ಮಾಡ್ತಾರೆ, ಕೂಲಿ ಪಾಲಿ ನೆಚ್ಕೊಂಡ್ರೆ.
ಅಮಾಯಕರ ಅಂತ ಅಲ್ಲ ಸರ್, ನಾವು ಶ್ರೀಮಂತರುಗಳಿಗೆ ಫೋನ್ ಮಾಡಿ ಅವರಿಂದ ಸಹಾಯ ಹಸ್ತ ಚಾಚ್ತಾ ಇದ್ದೀವಿ. ಅದಕ್ಕೆ ನಾವು ನಿಮಗೆ ಫೋನ್ ಮಾಡಿದ್ದು. ನೀವು ಏನೋ ಧನ ಸಹಾಯ ಏನೋ ಒಂದು 2 ಲಕ್ಷ 3 ಲಕ್ಷ ಸಹಾಯ ಮಾಡ್ತೀರಾ ಅಂತ.
ಇಲ್ಲ ಸ್ವಾಮಿ, ನಾವೊಂದು 20 ಮಾಸ್ಕ್ ಕೊಡಿಸ್ತು, ಆಮೇಲೆ ನಮ್ಮ ಮನೆಗೆ ಅದು ಯಾರೋ ಫ್ರೀ ಕೊಟ್ಟಿದ್ರು ಸ್ಯಾನಿಟೈಸರು ಅಂಗಡಿಗರು, ಅದನ್ನು ಅವ್ರಿಗೆ ಕೊಟ್ಟು ನಮ್ಮದು ಮಗಳ ಮದುವೆ ಮಾಡೋದು ಎಲ್ಲ ಲಾಸ ಆಯ್ತು ನಮ್ಮದೇ
ಹಾಂ ಸರ್, ಅದೇನೋ ಮಗಳು ಮದುವೆ ಮಾಡಿದ್ದಕ್ಕೆ ನಮ್ಗೆ ಗೊತ್ತಿಲ್ಲ.
ಓ
ಈಗ ನೀವು ಒಂದು 2 ಲಕ್ಷ ಸಹಾಯ ಮಾಡಿದ್ರೆ ಇವ್ರಿಗೆ ಜನಗಳು, ಬಡ ಜನಗಳಿಗೆ ನಾವು ಆ ದುಡ್ಡಲ್ಲಿ ಸ್ಯಾನಿಟೈಸರು ಆಮೇಲೆ ಮಾಸ್ಕು. ಹಾಂ,
ಎಲ್ಲಿಗೆ ತರ್ಬೇಕು ಹೇಳಿ ಸ್ವಾಮಿ? ಒಂದು ವಾಲಿದಾವೆ ಒಂದು 10-20 ಸಾವಿರದ ಇಕ್ಕಿ ಎಲ್ಲಿಗೆ ತಂದು ಕೊಡ್ಬೇಕು? 10 ಜನಕ್ಕೆ.
10-20 ಸಾವಿರ ಅಲ್ಲ, ಏನಾವು ಸರ್ ನಿಮ್ಮಂಥ ಶ್ರೀಮಂತರೇ ಹಂಗೆ ಅಂದ್ಬಿಟ್ರೆ.
ಶ್ರೀಮಂತರಲ್ಲ, ನಮ್ಮ ಬಡವರು.
ಸರ್, ನಾವು ಅಷ್ಟು ಸುಲಭವಾಗಿ ಫೋನ್ ಮಾಡಲ್ಲ.
ಹ್ಞೂ ಹಾಂ
ನಾವು ಎಲ್ಲ ವಿಚಾರಿಸ್ಕೊಂಡು ನೀವು ಎಂಥವ್ರು, ನಿಮ್ಮ ಫ್ಯಾಮಿಲಿ ಹೆಂಗೆ, ನೀವು ಹೆಂಗೆ, ನೀವು ಫೈನಾನ್ಸ್ ಎಷ್ಟು ಬಿಟ್ಟಿದ್ದೀರಾ, ತಿಂಗ್ಳಿಗೆ ಎಷ್ಟು ದುಡಿತೀರಾ,
ಖಂಡಿತ ಬಿಟ್ಟಿದ್ದೀವಿ ಸ್ವಾಮಿ, ಸುಳ್ಳು ಹೇಳ್ಬಾರ್ದು. ನಮ್ಮ ಮಂಜು ಬಿಟ್ಟಿದ್ದೀವಿ.
ಹಾಂ
ಹಾಂ, ಈ ಎಲ್ಲ ಕೆಲಸ ಕಾರ್ಯ ಇಲ್ದಲೆ ಮನೆ ತಗೋ ಹೆಂಗೆ ನಾವು ಕೇಳೋಣ ಸ್ವಾಮಿ ಏನೋ.
ಹಾಂ. ಅಲ್ಲಲ್ಲ, ಇರಲಿ. ನೀವು ಒಂದು 2 ತಿಂಗಳು ದುಡಿಮೆ ಕೊಡ್ಬೋದಲ್ಲ ಸರ್? ನೀವು ತಿಂಗ್ಳಿಗೆ ಏನಿಲ್ಲ 2 ಲಕ್ಷ ತನಕ ದುಡಿತೀರಲ್ವಾ? ಅದ್ರಾಗ ಒಂದು ತಿಂಗ್ಳದು ಕೊಟ್ಟರೆ ಬಡವ್ರು ಜೀವನ ಮಾಡ್ತಾರಲ್ಲ ಸರ್.
ಅಣ್ಣ ಬಂದ್ರಿಲ್ಲ ಏರಿಕರು, ಪೊಲೀಸ್ನವ್ರು ಬಂದ್ರು.
ಹಾಂ.
ಏ ಇದು ಮಗ, ಇದು ಮಾತು ಯಾಕೆ ಗೋವಿಂದ ಪೊಲೀಸ್ನವ್ರು ಬಂದರು.
ಹಲೋ.
ಹೇಳಿ ಸ್ವಾಮಿ.
ಏ ನಾನ್ ಮಾತಾಡ್ತೀನಿ, ನಾನ್ ಮಾತಾಡ್ತೀನಿ. ಏ ನಾನು ನಾನು ಅಯ್ಯೋ ಏ ನಾನು ಏ ನಾನು ಹಲೋ
ಹಲೋ ಹಲೋ
ಹಲೋ ಅಂಕಲ್.
ಯಾರು
ಅಂಕಲ್, ನಾನ್ ಭಾರ್ಗವಿ ಅಂತ.
ಯಾರು ಹೇಳಿ ನೀವು?
ಅಂಕಲ್, ನಾವು ಇದರಿಂದ ಹರಿಹರ.
ಏ ನಮಸ್ಕಾರ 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 ನಮಸ್ಕಾರ.
ಹಾ
ಹಲೋ
ಹಲೋ
ಯಾರು ಹೇಳಿ ನೀವು?
ಅಂಕಲ್, ನೀವು ಟಿಕ್ ಟಾಕ್ ಮಾಡಿದಿರೋದು ಯಾವ ಊರು ಅಂಕಲ್?
ನಾವು ಮಾಡಿಲ್ಲ,
ಹಾ
ನಾವು ಮಾಡಿಲ್ಲ. ಅವರು ನಾವು ವ್ಯಾಪಾರ ಮಾಡೋದು ನಾವು.
ಅಲ್ಲ ಅಂಕಲ್, ಅಂಕಲ್ ಟಿಕ್ ಟಾಕ್ ಅಂದ್ರೆ ಡ್ಯಾನ್ಸ್ ಆಡಿದಿರಲ್ಲ ನೀವು?
ಏನ್ ಮೊಬೈಲಾಗ?
ಓ, ಮೊಬೈಲ್ 4 ದಿವಸದ ಮುಂಚೆ.
ಓ, ದೇವಸ್ಥಾನ ಹೋಗಿದ್ದ ಕಣವ, ದೇವಸ್ಥಾನ ಡ್ಯಾನ್ಸ್ ಮಾಡುದು.
ಅದು ಅದೇ ಯಾವ ದೇವಸ್ಥಾನ ಅಂಕಲ್ ಅದು? ಎಲ್ಲಿರೋ ಚೆನ್ನಾಗಿದೆ ತುಂಬಾ?
ಇದು ವೇಣುಗೋಪಾಲ ಸ್ವಾಮಿ ಅಂತ KSRTC ಬಿಟ್ಟು 8 ಕಿಲೋಮೀಟರ್.
ಏನ್ KSRTC ಅಂದ್ರೆ?
ಇದು ಅದೇ ನೀರು ತುಮಕೂರಲ್ಲ, ಮೈಸೂರು.
KRS.
ಹಾ, KRS.
ಹಾ
ಆಗ ಅದನ್ನ ಬಿಟ್ಟು ಮುಂದೆ 8 ಕಿಲೋಮೀಟರ್ ಪಾಪ.
ಹೌದಾ ಅಂಕಲ್? ಡ್ಯಾನ್ಸ್ ನೀವು ಡ್ಯಾನ್ಸ್ ಮಾಸ್ಟರ್ ಅಂಕಲ್ ನೀವು?
ಹ್ಞೂ, ಅಯ್ಯೋ, ಡ್ಯಾನ್ಸ್ ಮಾಸ್ಟ್ರಿಗೆ ಹೋದ್ರೆ ಚಿಕ್ಕರ್ದು ಇದು ಪ್ಯಾಂಟ್ ಹರಿದೋದ್ ಪಾಪ.
ಯಾಕೆ ಅಂಕಲ್?
ಹಿಂಗ್ ನಗದನಲ್ಲ ಅವಾಗ ಪ್ಯಾಂಟ್ ಹರಿದೋದು, ಹಿಂಗ್ ಕಾಲು ಸ್ವಲ್ಪ ನಾವು ದಪ್ಪ ಇದ್ವಿ ಪಾಪ, ಹಂಗಾಗಿ ಸ್ವಲ್ಪ ನಮ್ಗೇನಿಲ್ಲ ಏನು.
ಹಾ ತಡಿ ಮಮ್ಮಿ, ನಾನ್ ಮಾತಾಡ್ತಿದ್ದೀನಿ. ಅಂಕಲ್, ನಮ್ಮ ಮಮ್ಮಿ ಮಾತಾಡ್ತಾರೆ ನೋಡಿ.
ಯಾಕೆ ಬಿಡವ ಅವ್ರಿಗೆಲ್ಲ ಪಾಪ,
ಹಲೋ, ನಮಸ್ತೆ ಸರ್.
ಅವ್ರಿಗೆಲ್ಲ ಯಾಕೆ ಬಿಡವ ತಾಯಿ ಅವ್ರಿಗೆಲ್ಲ.
ಹಲೋ,
ಅಮ್ಮ
ನಮಸ್ತೆ ಸರ್.
ಊಟ ಆಯ್ತಾ ಮರೆ?
ಆಯ್ತು ಸರ್, ನಿಮ್ದು?
ಓ, ನಮ್ದು ಊಟ ಆಯ್ತು ಮರೆ.
ನಿಮ್ದು ಹೆಸರು ಹೇಳಿ ಸರ್?
ನರಸಿಂಹರಾಜು ಅಂತ ಮರೆ, ನಮ್ದು ಇಲ್ಲಿ ತುಮಕೂರು ತಾಲೂಕು ಬಳ್ಳಾಪುರ ಅಂತ.
ಹೌದಾ ಸರ್?
ಹ್ಮ್.
ಡ್ಯಾನ್ಸ್ ತುಂಬಾ 4 ಡ್ಯಾನ್ಸ್ ತುಂಬಾ ಚೆನ್ನಾಗಿ ಆಡಿದ್ದೀರಾ ಸರ್ ನೀವು.
ಓ, ನಾವು ನಮ್ಮ ಅಣ್ಣರು ಎಲ್ಲ ಹಿಂಗೆ ಹೋಯ್ತು ತಾಯಿ ದೇವಸ್ಥಾನಕ್ಕೆ.
ಹಾ
ಪೂಜೆ ಮುಗಿಸ್ಕೊಂಡ್ರು. ಅದೇನೋ ನನಗೆ ಆ ದೇವಸ್ಥಾನದ ಹತ್ರ ಹೋದ್ರೆ ಎಲ್ಲ ಒಂಥರ ಏನೋ ಮನ್ಸೆಲ್ಲ ಫ್ರೀ ಆದಂಗ ಆಗುತ್ತೆ, ಒಂಥರ ಏನೋ ಹಗುರ, ಏನೋ ಉಲ್ಲಾಸ ಆದಂಗ ಆಗುತ್ತೆ, ಖುಷಿ ಆದಂಗ ಆಗುತ್ತೆ.
ಹ್ಮ್
ಆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಅಂದ್ರೆ ನಾನೆಲ್ಲೂ ನೋಡಿಲ್ಲ ಸರ್ ಈಗ ಇದು ಆ ಟೈಪು ಪೂಜೆ ಇಲ್ಲ.
ಹ್ಮ್ ಹ್ಮ್
ಒಂದು ಉಡ್ತಾಣಲ್ಲಿ ಇಲ್ಲಿ ಸಡನ್ ಆಗಿ ದರ್ಶನಕ್ಕೆ ಹೋದ್ರೆ 500 ರೂಪಾಯಿ, ಆ ಪೂಜೆಗೆ 600 ರೂಪಾಯಿ, 1,500, ಈ ಪೂಜೆಗೆ 800 ರೂಪಾಯಿ ಅಂತಾರೆ.
ಹ್ಮ್ ಹ್ಮ್
ಅಲ್ಲಿ ದೇವಸ್ಥಾನದ ಒಂದು ಕಲ್ಲು ಒಂದೊಂದು ಕಥೆ ಹೇಳುತ್ತೆ ತಾಯಿ.
ಹ್ಮ್. ಹೌದಾ? ತುಂಬಾ ಚೆನ್ನಾಗಿ ಆಡಿದ್ರಿ ಸರ್ ಡ್ಯಾನ್ಸು, ನೀವು ತುಂಬಾ ಚೆನ್ನಾಗಿ ಆಡಿದ್ದೀರ ಬಿಡಿ, ಅದ್ರ ಬಗ್ಗೆ ಏನು ಮಾತಾಡಂಗಿಲ್ಲ.
ಆಯ್ತು.
ಡ್ಯಾನ್ಸ್ ಮಾಸ್ಟರ್ ಸರ್ ನೀವು? ಸ್ಕೂಲ್ ಡ್ಯಾನ್ಸ್ ಅಲ್ಲಿ ಹೇಳ್ಕೊಡ್ತೀರಾ?
ಯಾರಲ್ಲ ನಾವು,
ಹಾ,
ನಾವು ಕೆಲಸ ಇಲ್ಲ ನಮ್ದು, ವ್ಯಾಪಾರ ನಮ್ದು ಏನಿದೆ.
ಅಲ್ಲಲ್ಲ ಸರ್, ಆಗ್ಲಿ ಆಗ್ಲಿ, ಜೀವನ ಮಾಡಕ್ ಯಾವ್ದೋ ಒಂದು ನೀವು ಅಲ್ಲ ಡ್ಯಾನ್ಸ್ ಮೊದ್ಲು ಮಾಸ್ಟರ್ ಡ್ಯಾನ್ಸ್ ಎಲ್ಲ ಹೇಳ್ಕೊಡ್ತೀರಾ ನೀವು ಅಂತ ಅಂದ್ರೆ.
ಓ ಅಯ್ಯೋ, ಡ್ಯಾನ್ಸ್ ಇಲ್ಲ ಏನಿಲ್ಲವ, ನಾವು ಒಂದ್ ಸ್ವಲ್ಪ ಓದಿದ್ವಿ SSLC.
ಅವ್ವ ಅವ್ವ ಅನ್ಬೇಡಿ ಸರ್ ನಮ್ಗೆ. ನಾನಿನ್ನು ನಮ್ಮ ಯಜಮಾನ್ರು ತೀರೋಗಿ 3 ವರ್ಷ ಆಗಿದೆ.
ಅಯ್ಯೋ, ಎಲ್ಲ ಯಜಮಾನ್ರು ತೀರೋಗಿರೋ ಫೋನ್ ಮಾತಾಡಲ್ಲ ಇವ್ರು ತಾಯಿ ತುರ್ಲಿ ಅಕ್ಕ.
ಹಾ,
ನಮ್ದೇನಾಕ ನಮ್ದು ಒಂಥರ ಸಂಸ್ಕೃತಿ ಇದು, ಎಲ್ಲಾನು ಗೌರವ ಕೊಟ್ಟು ಮಾತಾಡ್ತೇವೆ.
ಅಲ್ಲಲ್ಲ ಅಲ್ಲಲ್ಲ, ನೀವು ಅವ್ವ ಅನ್ಬೇಡಿ, ನಂಗೆ ತುಂಬಾ ಇದಾಗುತ್ತೆ, ಇನ್ಸಲ್ಟ್ ಆಗುತ್ತೆ.
ಗಂಡ ಬಿಡಿ ಅಕ್ಕ, ಅಕ್ಕನೇ ಅಕ್ಕನೇ ಅಂತ ಬಿಡಿ, ಅಕ್ಕನೇ ಅಂತ ಬಿಡಿ ಅಕ್ಕ.
ಹಾ, ಅಲ್ಲ ಅಕ್ಕ ಅನ್ಬೇಡಿ, ನೀವು ತುಂಬಾ ಚೆನ್ನಾಗಿದ್ದೀರಾ ನೋಡೋದಕ್ಕೆ. ನಿಮ್ಗೆ ಮದುವೆ ಆಗಿದೆ ಸರ್ ಅಲ್ಲಿ?
ಅಯ್ಯೋ, ಆಲೆ ಮದ್ವೆ ಮಕ್ಳೆಲ್ಲ ಮದ್ವೆ ಮಾಡಿದ್ ಮೊಮ್ಮಕ್ಳು ಅಲ್ಲೇ ತಾತ ತಾತ ಇದ್ದೀನವ ನಾನು, ತಾತ ಇದ್ದೀನಕ್ಕ.
ಇರ್ಲಿ, ಪರವಾಗಿಲ್ಲ ಸರ್, ಅದು ಅದು ನಿಮ್ ಜೀವನ, ಮಕ್ಳು ಮೊಮ್ಮಕ್ಳು ಆಗ್ಲಿ ಯಾರು ನೀವು ನೋಡಕ್ ತುಂಬಾ ಚೆನ್ನಾಗಿದ್ದೀರಾ ಸರ್. ಹೆಸರು ಏಜು ನಿಮ್ಗೆ?
ಏಜ್ 73.
ಹೌದಾ?
73. ಆಮೇಲೆ ಇದು ಎಂಟನೇ ತಿಂಗಳು
ಹಾ,
ಮಾರನೇ ಟೈಮು ನಮ್ದು ಹುಟ್ಟಿದ್ದು
ಮಾರನೇ ಹಬ್ಬ ಟೈಮ.
23ನೇ ಇಸ್ವಿ ಹುಟ್ಟಿರೋದು.
ನಂದು ಈ ಶುಕ್ರವಾರ ಬಂದ್ರೆ 28 ತುಂಬಿ 29 ಬೀಳುತ್ತೆ. ಈ ಶುಕ್ರವಾರ ಬರ್ಬೇಕು. ಇವತ್ತಿನ್ನು ಬುಧವಾರ ಅಲ್ವಾ?
ಅಣ್ಣರ್ ಯಾಕೆ ಬರ್ತಾರೆ? ಅಣ್ಣರ್ ಯಾಕೆ ಎಷ್ಟು ಬೇಗ ತೀರೋಯ್ತು?
ಹಾ,
ಅಣ್ಣರ್ ಯಾಕೆ ಎಷ್ಟು ಬೇಗ ತೀರೋಯ್ತು?
ಅಣ್ಣವರು ಯಾಕೋ ತೀರೋದ್ರು ಆಕ್ಸಿಡೆಂಟ್ ಆಗಿ. ಹಾ, ನೀವು 73 ವರ್ಷದಾಗ ಹೆಂಗಿದ್ದೀರಲ್ಲ, ಇನ್ನು 23 ವರ್ಷದಾಗ ಹೆಂಗಿದ್ರು?
73 ಇಲ್ಲ, 73 ವರ್ಷ ಎಲ್ಲರ ನಮ್ದು 73ನೇ ಇಷ್ಟ ಹುಟ್ಟಿರೋದು.
73ನೇ ಸಲ ವಯಸ್ಸು ನಿಮ್ಗೆ?
ವಯಸ್ಸು ಲೆಕ್ಕ ಹಾಕಿ ಹೇಳ್ರಿ, 73 ಸಡನ್ ಆಗಿ ನಂಗೆ ಹೇಳಕ್ ಬರಲ್ಲ.
ಇರ್ಲಿ, ಒಂದ್ 45 ಆಗಿರ್ಬೇಕಲ್ವಾ?
43.
43 ಆಗಿರ್ಬೇಕು. 43 ವಯಸ್ಸಾಗಿ ಹಿಂಗಿದ್ದೀರಲ್ಲ ನೀವು, ಇನ್ 23 ವಯಸ್ಸಾಗಿ ಇನ್ ಹೆಂಗಿರ್ಬೋದಾಗಿತ್ತು ನೀವು?
ಹಾ,
ಹೆಂಗಿದ್ರಿ ನೀವು?
ಅಕ್ಕ ಅವಾಗ ಎಲ್ಲ ಕುಡ್ದು ಕುಡ್ದು ಎಲ್ಲಿ ಬೇಕಲ್ಲಿ ಬಿತ್ಕೊಂಡಿ ಅಕ್ಕ. ಅವಾಗೇನು ಕುಡಿ ವಿಪರೀತ ಡ್ರಿಂಕ್ಸ್ ಅಕ್ಕ ನಾವು ಕುಡ್ಕ.
ಅಲ್ಲ, ನೀವು ಡ್ಯಾನ್ಸ್ ಆಡಿದ್ರಲ್ಲ, ಆ ಪ್ಯಾಂಟ್ ಒಳಗೆ ನಿಮ್ ಸಾಮಾನು ಅಷ್ಟಪ್ಪ ಇತ್ತು.
ಹಾ, ಓ ಸುಳ್ಳೇರು. ಆಯ್ತಕ್ಕ, ನಮಸ್ಕಾರ.
ಹಲೋ, ಅಕ್ಕ ಅನ್ಬೇಡ. ಹಲೋ ಹಲೋ
ಇವರು ಯಾರನ್ನಾಗ್ಲಿ ಗಂಡ್ಸತ್ತೋಗ್ರು ತುಣ್ಣೆ ಉಣ್ಬೇಕು, ಯಾರನ್ನಾಗ್ಲಿ ಗಂಡ್ಸತ್ತೋಗ್ರು ತುಣ್ಣೆ ಉಣ್ಬೇಕು, ಯಾರನ್ನಾಗ್ಲಿ ಗಂಡ್ಸತ್ತೋಗ್ರು ತುಣ್ಣೆ ಉಣ್ಬೇಕು. ತಾಯಿನ ಅಕ್ಕಿ.
ಹಲೋ,
ಇದು ನಾವು ಅವಶ್ಯಕತೆ ಇಲ್ಲ ಅಕ್ಕ, ಇದು ನಾವು ಐನಾರು ನಮ್ಗೆಲ್ಲ ಮಾತೆಲ್ಲ ಆಡ್ಬೇಡಿ.
ಅಲ್ಲ, 3 ವರ್ಷ
73 ಇಲ್ಲ, 73 ವರ್ಷ ಎಲ್ಲರ ನಮ್ದು 73ನೇ ಇಷ್ಟ ಬಿಟ್ಟಿರೋದು.
73ನೇ ಇಸ್ವಿಯಲ್ಲಿ ವಯಸ್ಸು ನಿಮ್ಗೆ?
ವಯಸ್ಸು ಲೆಕ್ಕ ಹಾಕಿ ಹೇಳ್ರಿ, 73 ಸಡನ್ ಆಗಿ ನಂಗೆ ಹೇಳಕ್ ಬರಲ್ಲ.
ಇರ್ಲಿ, ಒಂದ್ 45 ಆಗಿರ್ಬೇಕಲ್ವಾ?
43.
43 ಆಗಿರ್ಬೇಕು. 43 ವಯಸ್ಸಾಗಿ ಹಿಂಗಿದ್ದೀರಲ್ಲ ನೀವು, ಇನ್ 23 ವಯಸ್ಸಾಗಿ ಇನ್ ಹೆಂಗಿರ್ಬೋದಾಗಿತ್ತು ನೀವು, ಹೆಂಗಿದ್ರಿ ನೀವು?
ಅಕ್ಕ, ಅವಾಗ ಎಲ್ಲ ಕುಡ್ದು ಕುಡ್ದು ಎಲ್ಲಿ ಬೇಕಲ್ಲಿ ಬಿತ್ಕೊಂಡಿವಿ ಅಕ್ಕ. ಅವಾಗೇನು ಕುಡಿ ವಿಪರೀತ ಡ್ರಿಂಕ್ಸ್ ಅಕ್ಕ ನಾವು.
ಅಲ್ಲ, ನೀವು ಡ್ಯಾನ್ಸ್ ಆಡಿದ್ರಲ್ಲ, ಆ ಪ್ಯಾಂಟ್ ಒಳಗೆ ನಿಮ್ ಸಾಮಾನು ಅಷ್ಟಪ್ಪ ಇತ್ತು.
ಸುಳ್ಳೇರು. ಆಯ್ತಕ್ಕ, ನಮಸ್ಕಾರ.
ಹಲೋ, ಅಕ್ಕ ಅನ್ಬೇಡ. ಹಲೋ ಹಲೋ
ಇವರು ಯಾರನ್ನಾಗ್ಲಿ ಗಂಡ್ಸತ್ತೋಗ್ರು ತುಣ್ಣೆ ಉಣ್ಬೇಕು, ಯಾರನ್ನಾಗ್ಲಿ ಗಂಡ್ಸತ್ತೋಗ್ರು ತುಣ್ಣೆ ಉಣ್ಬೇಕು, ಯಾರನ್ನಾಗ್ಲಿ ಗಂಡ್ಸತ್ತೋಗ್ರು ತುಣ್ಣೆ ಉಣ್ಬೇಕು. ತಾಯಿನ ಅಕ್ಕಿ.
ಹಲೋ,
ಇದು ನಾವು ಅವಶ್ಯಕತೆ ಇಲ್ಲ ಅಕ್ಕ, ಇದು ನಾವು ಐನಾರು ನಮ್ಗೆಲ್ಲ ಮಾತೆಲ್ಲ ಆಡ್ಬೇಡಿ.
ಅಲ್ಲ.